ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ
ಹಲೋ.
ಹಲೋ.
ಹಳೆದೊಂದು Bajaj Maxxima ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಅದು twenty two sir, one month ಕಮ್ಮಿ ಟ್ವೆಂಟಿ ಟು.
ಒಂದು ಮಂತ್ ಕಮ್ಮಿ ಟ್ವೆಂಟಿ ಟೂ ಮಾಡಲ ಇದು?
ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ ಇದು?
ಇದು ನಾನು ಸೆಕೆಂಡ್ ಓನರು.
ಹಾಂ.
ತಗೊಳ್ಳೋರು ತರ್ಡ್ ಪಾರ್ಟಿ ಸರ್.
ಇವಾಗ ನೀವು ಸೆಕೆಂಡ್ ಓನರ್ ಇದ್ದೀರಾ?
ಹಾಂ.
ತಗೊಂಡು ಮೂರನೇ ಪಾರ್ಟಿನ ಇದು?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು? ಇನ್ಸೂರೆನ್ಸ್, ಎಫ್ ಸಿ ಎಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಐವತ್ಮೂರು ಸಾವಿರ ಓಡಿದೆ.
ಐದು ಮೂರು ಸಾವಿರ ಹೊಡೈತೆ.
ಹಾಂ.
Tyre tyre condition, engine?
Tyre back tyre ಒಂದು ಮಾತ್ರ ಇದೆ ಸರ್. ಇನ್ನು ರೈಟ್ ಸೈಡ್ದು ಕಮ್ಮಿ ಇದೆ ಸರ್, ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಒಂದು ಟೈರ್ ಕಮ್ಮಿ ಇದೆಯಾ?
ಹಾಂ.
ಇನ್ನೇನು ಎರಡು ಟೈರ್ ಚೆನ್ನಾಗೈತೆ?
ಹಾಂ, ಇನ್ನೆರಡು ಟೈರ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಸಿ ಎನ್ ಜಿಲಿ ಫಾರ್ಟಿ ಪ್ಲಸ್ಸು.
ಹ್ಞೂ. C
petrol ಆದರೆ twenty five plus.
C N G plus petrol ಇದು?
ಹಾಂ, C N G with petrol sir ಅದು.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದು?
ಸರ್?
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದ? ಸಿ ಎನ್ ಜಿ ಇದು ಕಂಪ್ನಿ ಫಿಟೆಡ್ ಅನ್ಸುತ್ತಲ್ಲ?
ಕಂಪ್ನಿ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಸರ್, ತೊಟ್ಟಿ ಸ್ವಲ್ಪ ಡ್ಯಾಮೇಜ್ ಇದೆ ಸರ್ ಅದು.
ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ.
ಹಾಂ.
ಸಣ್ಣ ಪುಟ್ಟ.
ಡ್ಯಾಮೇಜ್ ಇದೆ.
ಅದು ಬಿಟ್ಟರೆ ಇಂಜಿನ್ ಎಲ್ಲ ಚೆನ್ನಾಗೈತೆ ಅಲ್ಲ?
ಹಾಂ, ಇಂಜಿನ್ ಎಲ್ಲ ಪಕ್ಕ ಕಂಡೀಷನ್ ಇದೆ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್?
ಲೊಕೇಶನ್ ಗಾಡಿ ಇರೋದು ಎಲ್ಲಿ ಇದು?
ಲೊಕೇಶನ್ ಬಂದು ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಭೀಮಸಂದ್ರ ಗ್ರಾಮ.
ಹಾಂ. ಗುಂಡ್ಲುಪೇಟೆ ತಾಲೂಕಾ?
ಹ್ಞೂ.
ಗುಂಡ್ಲುಪೇಟೆ ತಾಲೂಕು, ಅಲ್ಲಿಂದ?
ಅಲ್ಲಿಂದ ಕೇರಳ ರೋಡು ಸರ್.
ಕೇರಳ.
ಭೀಮನ್ ಬೀಡು ಅಂತ.
ಬೇವನ್ ಬಿಡು ಅಂತ.
ಹಾಂ, ಗುಂಡ್ಲುಪೇಟೆಯಿಂದ ಆರು ಕಿಲೋಮೀಟ್ರ್.
ಗುಂಡ್ಲುಪೇಟೆ ತಾಲೂಕು ಬರುತ್ತೆ, ಬೇವ ಕೇರಳ ರೋಡು, ಬೇವನ್ ಬಿಡು ಅಂತ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ಸರ್, ನಾನು ತಗೋಬೇಕಾದ್ರೆ ಒಂದು ಅರವತ್ತಕ್ಕೆ ತಗೊಂಡಿದ್ದೆ.
ಒಂದು ಅರವತ್ತು ತಗೊಂಡಿದ್ರಾ?
ಹಾಂ.
ಇವಾಗ ಎಷ್ಟು ಹೇಳ್ತೀರಾ ಇದಕ್ಕೆ ಗಾಡಿಗೆ ರೇಟು?
ಸರ್, ಒಂದು ಇಪ್ಪತ್ತು ಹೇಳ್ತೀನಿ.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ? ಇದು ಎರಡು ಸಾವಿರದ ಎಷ್ಟು ಮಾಡಲ್ ಅಂದರೆ?
ಹಾಂ. ಎರಡು ಸಾವಿರದ ಎರಡು ಸರ್.
ಎರಡು ಸಾವಿರದ ಎರಡು.
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ಲು ಹಾಕೊಡೋಣ ಬನ್ನಿ ಸರ್, ಗಾಡಿ ನೋಡಿ ಮಾತಾಡಿದ್ರೆ ಏನೋ ಮಾಡ್ಬೋದು. ಕುತ್ಕೊಂಡು ಮಾತಾಡಿದ್ರೆ ಆಗುತ್ತೆ.
ಲೊಕೇಶನ್ ಲೊಕೇಶನ್ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಇವಾಗ ಹೇಳ್ತಿರೋದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹಾಂ, ಒಂದು ಇಪ್ಪತ್ತೈದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ ನಮ್ಮ ಚಾನಲ್ಗೆ. ನಮ್ಮ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಓಕೆ.